ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಎಲ್ಲರಿಗೂ thank you. So ನಾನು ಇವತ್ತು ಒಂದು ಹೊಸ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನೀವು ನೋಡ್ತಿರ್ಬೋದು, ತಮ್ಮನೇಲಲ್ಲಿ ನೋಡ್ತಿರ್ಬೋದು ಏನು ಹಾಕಿದ್ದೀನಿ ಅಂತ. ಸೊ ನಾನು ಇಲ್ಲಿ ಬಾಳೆಹಣ್ಣು ಶಿಕರಣೆ ಮಾಡ್ತಿದ್ದೀನಿ. ಸೊ ಇದು ನಮ್ಮ ಕಡೆ ಫೇಮಸ್ ಅಂತಲೇ ಹೇಳ್ಬೋದು. ಸೊ ಬಾಳೆಹಣ್ಣು ಜಾಸ್ತಿ ಇದ್ದಾಗ ಇನ್ನೇನು ಹಾಳಾಗ್ತಪ್ಪ, ನಾ ಏನು ಹಾಳು ಮಾಡೋದು, ಎಸಿಬೇಕು ಅಂದಾಗ ಈ ರೆಸಿಪಿ ಮಾಡ್ಕೊಳ್ಬೋದು. ನಾನಿವಾಗ ಮಿಕ್ಸಿ ಜಾರಿಗೆ ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡ್ತಾ ಇರ್ಬೋದು, ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಇದೊಂದು ಪಾತ್ರೆ ಹಾಕ್ಕೊಂಡು ಇವಾಗ ನೋಡಿ ಬಾಳೆಹಣ್ಣು ಇಷ್ಟು ಉಳಿದಿದೆ ಅಲ್ವಾ, ಇದನ್ನು ಸಿಪ್ಪೆ ಬಿಡಿಸ್ಕೊಂಡ್ಬಿಟ್ಟು ಸೊ ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತಿಳಿಸ್ತೀನಿ. ನೋಡಿ, ಮೊದಲಿಗೆ ನಾನೊಂದು 3 ಟೈಪ್ಸ್ ಕಟ್ ಮಾಡಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡ್ತೀರ, ಮೊದಲಿಗೆ ಈ ಥರ ರೌಂಡಾಗೆ ಕಟ್ ಮಾಡ್ಕೊಳ್ಬೇಕು. ನಂತರ ಯಾವ ಥರ ಕಟ್ ಮಾಡ್ಕೊಳ್ಬೇಕು ಅಂದರೆ, ಸೊ ಈಗ ಮತ್ತೊಂದು ಬಾಳೆಹಣ್ಣು ತೊಗೊಂಡು ಅದನ್ನು ಮಧ್ಯಭಾಗದಲ್ಲಿ ಸೀಳಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಸೊ ಮತ್ತೊಂದು ಥರ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ, ಈ ಥರ ಕಟ್ ಮಾಡಿಕೊಂಡ್ರೆ ಸೊ ಎಲ್ಲ ಈಗ ರೌಂಡಾಗಿರೋ ಸ್ವಲ್ಪ ದೊಡ್ಡದಾಗಿರುತ್ತೆ. ಸೊ ಅದನ್ನು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಥರನೂ ಚಿಕ್ಕ ಮಕ್ಕಳಿಗೆ ಬಾಯಿಗೆ ಈ ಥರ ಸಿಗುತ್ತೆ. ಹಾಗಾಗಿ ಸೊ ಇದನ್ನ ಒಂದರಲ್ಲಿ ಮತ್ತು 4 ಭಾಗ ಮಾಡಿಬಿಟ್ಟು ಸೊ ಆ ಥರನೂ ಕೂಡ ಕಟ್ ಮಾಡ್ಕೊಂಡು ಇಷ್ಟೊಂದು ಇಟ್ಟಿಟ್ಕೊಂಡಿದ್ದೀನಿ. ಸೊ ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಸೊ ಅದಕ್ಕೆ ಇವಾಗ ಆ ಪೇಸ್ಟ್ಗೆ ಎಲ್ಲ ಬಾಳೆಹಣ್ಣು ಹಾಕ್ಕೊಂಡ್ಬಿಟ್ಟು ಸೊ ಇದಕ್ಕೆ ಇವಾಗ ಏನು ಹಾಕ್ಕೊಳ್ಬೇಕು ಅಂತಂದರೆ ನಾವು ಕಾಸಿ ಇಟ್ಕೊಂಡಿರುವಂಥ ಹಾಲನ್ನು ಹಾಕ್ಕೊಳ್ಬೇಕು. ನೋಡಿ, ತುಂಬ ತೆಳುವು ಆಗುತ್ತೆ. ಸೊ ಆ ಕಾರಣ ನೋಡಿ ಹಾಕ್ಕೊಳ್ಳಿ, ತುಂಬ ತೆಳುವಾದರೂ ಕೂಡ ಚೆನ್ನಾಗಾಗಲ್ಲ. ಸೊ ಆ ಕಾರಣಕ್ಕೆ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಶಿಕರಣೆ ಕಂಪ್ಲೀಟ್ ಆಗುತ್ತೆ. ತುಂಬ ಈಸಿಯಾಗಿದೆ ಅಂತ ಹೇಳ್ಬೋದು. ಸೊ ಇದನ್ನು ನಾವು ಪೂರಿ ಜೊತೆ ತಿನ್ಬೋದು, ರೊಟ್ಟಿ ಯಾವುದೇ ಅಂದರೆ ಪೂರಿ ಜೊತೆ, ಹಿಂಗೆ ಪೂರಿಗೆ ನಾವು ಮಾವಿನ ಹಣ್ಣು ಶಿಕರಣೆ ಮಾಡ್ತೀವಲ್ವ, ಸೊ ಆ ಥರ ಇದನ್ನು ಪೂರಿಗೂ ಈ ಶಿಕರಣೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮಂಥವ್ರಿಗೆ ಕೂಡ ಸಪೋರ್ಟ್ ಮಾಡಿ. Thank you. ನಾನು ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.